ಕಣಕ್ಕಿಳಿದು ಏನೋ ಒಂದು ಹಿಂಸರಿದ್ರು. ಸೊ ಶುಗರ್ ಫ್ಯಾಕ್ಟ್ರಿ ಮೂಲಕ ಎಂಟ್ರಿ ಆದ್ರು. ನಾಲ್ಕು ವಿಧಾನಸಭಾ ಮತಕ್ಷೇತ್ರದ ಜೀವನಾಡಿ. ಸೊ ರಾಜಕೀಯವಾಗಿ ಇದೊಂದು ಮತ್ತೊಂದು ರೀತಿಯ ಮೈಲಿಗಲ್ಲು ಅನ್ಕೋತೀರಿ.
ಖಂಡಿತವಾಗ್ಲೂ ಇದು ರಾಜಕೀಯವಾಗಿ ಮತ್ತೊಂದು ಮೈಲಿಗಲ್ಲಂತ ಹೇಳಲಿಕ್ಕೆ ಭಾಳಷ್ಟು ಸಂತೋಷ ಪಡ್ತೀನಿ. ಆದರೆ ಈ ಮೈಲಿಗಲ್ಲನ್ನು ಹತ್ತಬೇಕಾದ್ರೆ ಜನರ, ರೈತರ, ಕಾರ್ಮಿಕರ ಆಶೀರ್ವಾದ ಇಲ್ಲದೆ ಸಾಧ್ಯ ಇರಲಿಲ್ಲ, ಎಲ್ಲ ನಾಯಕರ ಸಹಕಾರ ಇರಲಿಲ್ಲ ಅಂದರೆ ಸಾಧ್ಯವಿರಲಿಲ್ಲ. ಇದು ಕಲೆಕ್ಟಿವ್ ಲೀಡರ್ಶಿಪ್ಪು, ಎಲ್ಲರ ಒಂದು ಆಸೆ ಆಕಾಂಕ್ಷೆಗೆ ತಕ್ಕದಾದಂಥ ರಿಸಲ್ಟ್ ಬಂದಿದೆ. ಸೊ ನಮ್ಮ ಮುಂದಿನ ವಿಚಾರ ನಾವು ಕೊಟ್ಟಂಥ ಭಾಷೆಯನ್ನು ನೆರವೇರಿಸೋದು ಒಂದೇ.
ಏನು ಹೇಳಕ್ ಬಯಸ್ತಾರೆ ಈ ಮೂಲಕ?
ಎಲ್ಲರಿಗೂ ಒಳ್ಳೆಯದಾಗಲಿ. ಸಹಕಾರಿ ಕ್ಷೇತ್ರದಲ್ಲಿ ಪ್ರಾಮಾಣಿಕವಾಗಿ ಕಳೆದ ಹದಿನೈದು ವರ್ಷದಿಂದ ತಮ್ಮನಾದಂಥ ಚನ್ನರಾಜ್ ಹಟ್ಟಿಹೊಳಿಯವರು ಹದಿನೈದು ವರ್ಷದಿಂದ ಸಹಕಾರಿ ಕ್ಷೇತ್ರದಲ್ಲಿ ಜಿಲ್ಲೆಯಲ್ಲಿ ಸಹಕಾರ ರಂಗದಲ್ಲೂ ಕೂಡ ಬರಬೇಕು ಅಂತ ಭಾಳಷ್ಟು ಪ್ರಯತ್ನ ಮಾಡ್ತಾಯಿದ್ರು. ಇವತ್ತು ಒಂದು ಅವಕಾಶ ಸಿಕ್ಕಿದೆ. ಮುಂಬರುವಂಥ ದಿನದಲ್ಲಿ ಸಹಕಾರಿ ಕ್ಷೇತ್ರದಲ್ಲೂ ಕೂಡ ನಮ್ಮ ಸೇವೆ ನಿರಂತರವಾಗಿರುತ್ತೆ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಮೇಡಮ್, ನಿನ್ನೆ ಹುಕ್ಕೇರಿಯಲ್ಲಿ ಒಂದು ವಿದ್ಯುತ್ ಸಹಕಾರಿ ಸಂಘದಲ್ಲಿ ಭಾಳಷ್ಟು ಜಿದ್ದಾಜಿದ್ದಿ ಆಗಿದೆ. ಅಲ್ಲಿ ಕತ್ತಿ ಪೈ ಪ್ಯಾನಲ್ ಏನಿದೆ ಗೆದ್ದಿದೆ. ಏನು ಹೇಳ ಬಯಸ್ತೀರಿ ಆ ವಿಚಾರಕ್ಕೆ ಸಂಬಂಧ?
ನೋಡಿ, ಚುನಾವಣೆ ಚುನಾವಣೆ ಜಿದ್ದಾಜಿದ್ದಿಯಿಂದ ಇದ್ದೇ ಇರುತ್ತೆ. ಯಾವುದೇ ಚುನಾವಣೆ ಇರಲಿ, ಅದು ಸಣ್ಣದಿರಲಿ ದೊಡ್ಡದಿರಲಿ, ಅದು ಜಿದ್ದಾಜಿದ್ದಿಯಿಂದ ಇದ್ದೇ ಇರುತ್ತೆ.
ಹಾಂ.
ನಾನು ಕೂಡ ಈ ಚುನಾವಣೆಯಲ್ಲಿ ಬ್ಯುಸಿ ಇರೋದ್ರಿಂದ ಅದಕ್ಕೆ ಅಷ್ಟು ಲಕ್ಷ್ಯ ಕೊಡ್ಲಿಕ್ಕೆ ಆಗಿಲ್ಲ. ಖಂಡಿತವಾಗ್ಲೂ ಮುಂದಿನ ಬಾರಿ ಅದನ್ನು ತಿಳ್ಕೊಂಡು ನಾನು ಮಾತಾಡ್ತೀನಿ.
ಹುಕ್ಕೇರಿ ಅಲ್ಲಿ ನಡೆದ ಚುನಾವಣೆ ಜಿಲ್ಲಾ ರಾಜಕಾರಣದಲ್ಲಿ ಒಂದು ಹೊಸ ದಿಕ್ಸೂಚಿ ಅನ್ನುವಂಥ ಚರ್ಚೆಗಳು ನಡೀತವೆ ರಾಜಕೀಯ.
ನೋಡೋಣ, ಕಾಲಾಯ ತಸ್ಮೈ ನಮಃ. ಆದರೆ ಈಗ ಸದ್ಯಕ್ಕೆ ಏನೂ ಹೇಳಲಿಕ್ಕೆ ಬರೋದಿಲ್ಲ. ಗೆದ್ದವರಾಗಿರ್ಬೋದು, ಸೋತವರಾಗಿರ್ಬೋದು. ಗೆದ್ದವರು ಕೂಡ ಸಾವಕಾಶ ಹೆಜ್ಜೆ ಇಡಬೇಕು, ಸೋತವರು ಕೂಡ ಅವಲೋಕನ ಮಾಡ್ಕೊಳ್ಬೇಕು. ಇಷ್ಟು ನಾನು ಸೋತಿದ್ದೀನಿ, ಯಾಕಂದರೆ ಒಮ್ಮೆಲ್ಲ ಮೊನ್ನೆನೇ ಮಗನ ಇಲೆಕ್ಷನಲ್ಲಿ ಸೋತಿದ್ದೀನಿ, ಮುಂಚೆ ಎರಡು ಬಾರಿ ಸೋತು ಗೆದ್ದಿದ್ದೀನಿ. ಸೊ ಸೋತಾಗ ಅಧೈರ್ಯ ಆಗೋದು ಅಥವಾ ಗೆದ್ದಾಗ ಬೀಗೋದು ಅದು ಸರಿಯಲ್ಲ. ಎರಡು ಸಮನಾಗಿ ತೆಗೆದುಕೊಂಡು ಹೋಗ್ಬೇಕು.
ಹೌದು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.